ನಮಸ್ಕಾರ, welcome back to my YouTube channel Priya vlogs Kannada. ಯಾರ್ಯಾರು ನನ್ನ ಚಾನಲ್ನ ಮೊದಲು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಮ್ಮದ್ರಲ್ಲಿ travel vlog, cooking vlog, daily vlog ಎಲ್ಲ ವ್ಲಾಗು ನಾನು ಹಾಕ್ತಿರ್ತೀನಿ. ಹಾಗೆ ಆನ್ಲೈನ್ ಕಲೆಕ್ಷನ್ಸ್ ಎಲ್ಲ ಮಾಡೋಣ ಅಂದ್ಕೊಂಡಿದ್ದೀನಿ. ನಂದು ಸ್ವಲ್ಪ ಗ್ಯಾಪ್ ಆಗಿದ್ದು because of my marriage. So ಇವಾಗ ಇನ್ಮೇಲೆ ನಮ್ಮದು ಟ್ರಾವೆಲ್ ವ್ಲಾಗ್ ಆಗಿರ್ಬೋದು, ಪ್ರತಿಯೊಂದು ವ್ಲಾಗ್ನು ನಾನು ಬ್ಯಾಕ್ ಟು ಬ್ಯಾಕ್ ಹಾಕ್ತೀನಿ. ಎಲ್ಲರೂ ದಯವಿಟ್ಟು ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಟ್ರಾವೆಲ್ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ನಮ್ಮ ಗಾಡಿಯಲ್ಲಿ ಇವತ್ತು ನಾನು ನನ್ನ ಯಜಮಾನ್ರು ಹೋಗಿದ್ದು Haddinakallu ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಅದು ನಾನು ಹೋಗ್ತಾ ಇರೋದು ಫಸ್ಟ್ ಟೈಮ್, ನಮ್ಮ ಯಜಮಾನ್ರು ತುಂಬ ಸಲ ಹೋಗಿದ್ದಾರಂತೆ. ಸೊ ನಾನು ಹೋಗ್ತಾ ಇರೋದು ಫಸ್ಟ್ ಟೈಮ್ ಆಗಿರೋದ್ರಿಂದ ಅಲ್ಲಿನ ಹಿಸ್ಟ್ರಿ ತಿಳ್ಕೊಳ್ಳೋಣ, ನನ್ನ ಚಾನಲ್ ವೀಕ್ಷಕರಿಗೂ ನಾನು ತಿಳಿಸೋಣ ಅಂದ್ಬಿಟ್ಟು ಇವತ್ತು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ Haddinakallu Anjaneya ಸ್ವಾಮಿ ಟೆಂಪಲ್ ಹೋಗುವಾಗ ಈ ಒಂದು ಆರ್ಚ್ ಸಿಗುತ್ತೆ. ಅಲ್ಲಿ ಸುತ್ತಮುತ್ತ ತುಂಬ ಚೆನ್ನಾಗಿದೆ, ದೊಡ್ಡ ಜಾಗ ಅಂತಲೇ ಹೇಳ್ಬೋದು. ನೋಡ್ತಾ ಇದ್ದೀರಾ ನೀವೇ, ತುಂಬ ದೊಡ್ಡ ಜಾಗ ಇದೆ. ಸುತ್ತಮುತ್ತ ಫುಲ್ಲು ಖಾಲಿ ಖಾಲಿ ಜಾಗ. ಒಳಗಡೆ ಇದೇ ರೋಡಲ್ಲಿ ಒಳಗಡೆ ಹೋದರೆ ಒಂದು ಊರು ಸಿಗುತ್ತೆ, ಬೈರಸಂದ್ರ ಅಂತ. ಅದೇ ಊರಲ್ಲಿ ದೇವಸ್ಥಾನ ಇರೋದು. ಬೆಟ್ಟದ ಮೇಲೆ Haddinakallu ಆಂಜನೇಯ ಸ್ವಾಮಿ ಇದ್ದಾರೆ, ಕೆಳಗಡೆ ಬಂದ್ಬಿಟ್ಟು ಉತ್ಸವ ಮೂರ್ತಿ ಇದೆ, ದೇವಸ್ಥಾನ ಇದೆ. ನಾನು ನಿಮಗೆ ಈ ವಿಡಿಯೋದಲ್ಲಿ ಅಲ್ಲಿನ ಹಿಸ್ಟ್ರಿ ಆಗಿರ್ಬೋದು, ಅಲ್ಲಿನ ವೀಡಿಯೋಸ್ ಆಗಿರ್ಬೋದು, ಮತ್ತು ಅಲ್ಲಿ ಟ್ರೆಕ್ಕಿಂಗ್ ಮಾಡೋರ್ಗೂ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಚಿಕ್ಕ ಬೆಟ್ಟ, ಬಟ್ ಸ್ಟಿಲ್ ತುಂಬ ಚೆನ್ನಾಗಿರುತ್ತೆ. ಮೇಲ್ಗಡೆ ವ್ಯೂಸ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಸ್ಟಾರ್ಟಿಂಗ್ ಪಾಯಿಂಟ್. ಅಲ್ಲೊಂದು ಆರ್ಚ್ ಕಾಣಿಸ್ತಾ ಇದೆಯಾ, ಅಲ್ಲಿಂದ ಹತ್ತಕ್ಕೆ ಸ್ಟಾರ್ಟ್ ಮಾಡಬೇಕು. ಅಲ್ಲಿ ಸ್ಟೆಪ್ಸ್ಗಳನ್ನ ಮಾಡಿದ್ದಾರೆ. ಅದು ಬಿಟ್ಟರೆ ಇನ್ನೆಲ್ಲ ಬೆಟ್ಟದಲ್ಲೇ ಕೊರೆದಿರೋದು. ಒನ್ ಮೋರ್ ಥಿಂಗ್ is, ಅಲ್ಲಿ ಬರೀ ಕಾಲಲ್ಲೇ ನಡ್ಕೊಂಡು ಹೋಗಬೇಕು. ಅಲ್ಲಿನ ಪದ್ಧತಿ ಅದು, ಬರೀ ಕಾಲಲ್ಲಿ ಹೋಗಬೇಕು. ಶೂಸ್ ಚಪ್ಪಲಿ ಎಲ್ಲ ಹಾಕೊಂಡು ಹೋಗೋಕ್ಕಾಗಲ್ಲ. ಸೊ ಇದು ಅರ್ಧದಿಂದ ಮಾಡಿರೋ ವಿಡಿಯೋ. ಅರ್ಧ ಬೆಟ್ಟ ಹತ್ತಿದಾಗ ಈ ಥರ ವ್ಯೂಸ್ ನಮಗೆ ಕಾಣಿಸುತ್ತೆ. ವ್ಯೂ ಎಲ್ಲ ಕಡೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬೆಳಗಿನ ಜಾವನೇ ಹೋದರೆ ಇಲ್ಲ ಈವ್ನಿಂಗ್ ಟೈಮ್ ಹೋದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಾದಮೇಲೆ ಏನಂತ ಅಂದರೆ ಅಲ್ಲಿ ಒಂದಷ್ಟು ಕೋತಿಗಳು ಎಲ್ಲ ಇರುತ್ತೆ. ನಿಮ್ಮ ಥಿಂಗ್ಸ್ನ ಹುಷಾರಾಗಿ ಇಟ್ಕೊಂಡು ಹೋಗಿ. ಮತ್ತು ಅಲ್ಲಿರೋ ಕೋತಿಗಳಿಗೆ ಆಹಾರನ ಹಾಕಿದ್ರೆ ನಮಗೆ ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ಹಿಸ್ಟ್ರಿ. ಆಮೇಲೆ ಇಲ್ಲಿ ತುಂಬ ಖಾಲಿ ಖಾಲಿ ಅನಿಸುತ್ತೆ. ಜನ ಬೆಳಗಿನ ಜಾವ ಯಾರೂ ಹೋಗಿರಲ್ಲ. ಅಲ್ಲೆಲ್ಲ ಫಂಕ್ಷನ್ ಮಾಡೋರೆಲ್ಲ, ಭುಕ್ತಿ ಮಾಡೋರೆಲ್ಲ ಕೆಳಗಡೆ ಇರ್ತಾರೆ. ಅವ್ರು ಹೋಗೋದು ಒಂದು 11 ಗಂಟೆ ಮೇಲಾಗುತ್ತೆ. ಸೊ ಹುಷಾರಾಗಿ ಹೋಗಿ ಬನ್ನಿ. ಇದು ಮೇಯ್ನ್ ದೇವಸ್ಥಾನ ಮೇಲ್ಗಡೆ ಇರುವಂಥದ್ದು. ಅಲ್ಲಿಂದ ವ್ಯೂ ಇದೇ ಟಾಪ್ ಅಂತಲೇ ಹೇಳ್ಬೋದು. ಇಲ್ಲಿಂದ ವ್ಯೂ ಈಗ ಕಾಣಿಸ್ತಾ ಇದೆ. ಸೊ ಈ ನಕಾರಾತ್ಮಕ ಶಕ್ತಿ ಏನಿರುತ್ತೆ, ದೆವ್ವಗಳನ್ನ ಭೂತಗಳನ್ನ ಬಿಡಿಸೋದು. ಅಲ್ಲಿ ನೀರು ಹಾಕ್ತಾರೆ ಮೈ ಮೇಲೆ ಬಂದವ್ರಿಗೆ. ನೀರು ಹಾಕಿ ಒಳಗೆ ಕರ್ಕೊಂಡೋಗಿ ಸ್ವಾಮೀಜಿ ಇರ್ತಾರೆ, ಅವರು ದೆವ್ವನ ಬಿಡಿಸೋ ಕಾರ್ಯನ ಸ್ಟಾರ್ಟ್ ಮಾಡ್ತಾರೆ. ಯಾರಿಗೆ ಆ ಥರ ಮನೇಲಿ ಪ್ರಾಬ್ಲಮ್ಸ್ ಇದ್ದರೂ Haddinakallu ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗಿ ಅದನ್ನು ಕ್ಲಿಯರ್ ಮಾಡ್ಕೋಬೋದು. ಇದೇ ದೇವಸ್ಥಾನ ಮೇಯ್ನ್ ದೇವಸ್ಥಾನ ಮೇಲ್ಗಡೆ ಇರುವಂತಹದ್ದು. ಇದನ್ನು ಬೇಲೂರಿಂದ 12ನೇ ಶತಮಾನದಲ್ಲಿ ತಂದ್ರಂತೆ. ಮೇಲ್ಗಡೆ ಆಂಜನೇಯ ಸ್ವಾಮಿ ಇದೆ, ಅದ್ರ ಕೆಳಗಡೆನೆ ರಾವಣನ ಮಗ ಇಂದ್ರಜಿತ್ತ ಅವನದೂ ಆಂಜನೇಯ ಸ್ವಾಮಿ ಕೆಳಗಡೆನೆ ಕೆತ್ತನೆ ಮಾಡಿದ್ದಾರೆ. ರಾವಣನ ಮಗ ಇಂದ್ರಜಿತ್ತನಿಗೆ ಇಲ್ಲಿ ನಾನ್ ವೆಜ್, ನಮ್ಮ ಆಂಜನೇಯ ಸ್ವಾಮಿಗೆ ಬೆಲ್ಲದನ್ನ ಮೊಸರನ್ನ ನೈವೇದ್ಯಕ್ಕೆ ಇಡ್ತಾರೆ. ಈ ಒಂದು ನಮ್ಮ ಶಿಲೆ ಏನಿದೆ ಆಂಜನೇಯ ಸ್ವಾಮಿದು, ಅದನ್ನು 12ನೇ ಶತಮಾನದಲ್ಲಿ ಬೇಲೂರಿಂದ ತಂದ್ರಂತೆ. ತಂದ್ಬಿಟ್ಟು ಜನ ಬೆಟ್ಟದ ಮೇಲೆ ಹೆಂಗಪ್ಪ ಇಷ್ಟು ತೂಕವಾದ ಮೂರ್ತಿನ ಎತ್ಕೊಂಡೋಗೋದು ಅಂತ ಯೋಚನೆ ಮಾಡುವಾಗ ಜನರೆಲ್ಲ ಒಂದು ನಿರ್ಧಾರಕ್ಕೆ ಬಂದು ಆಂಜನೇಯ ಸ್ವಾಮಿನ ನೆನೆಸ್ಕೊಂಡು ಕೂಗಾಕೊಂಡು ಎತ್ತದ್ರಂತೆ. ತುಂಬ ಸುಲಭವಾಗಿ ಮೇಲೆ ಎತ್ಕೊಂಡು ಹೋಗೋಕ್ಕೆ ಸಾಧ್ಯ ಆಯ್ತಂತೆ. ಇದು ನಮ್ಮ ಬಾಸ್ನ ಶಕ್ತಿ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ಗಾಳಿ ಬಿಡಿಸೋದು, ದುಷ್ಟಶಕ್ತಿಗಳನ್ನ ಬಿಡಿಸೋದು ಮೇಯ್ನ್ ಆಗಿದೆ. ಹಾಗೇನೆ ಇಲ್ಲಿ ಕೆಳಗಡೆ ಭುಕ್ತಿ ಮಾಡ್ತಾರೆ ಜನ, ಕೋಳಿ ಕುಯ್ಯೋದು, ಕುರಿ ಕುಯ್ಯೋದು ಇದೆಲ್ಲ ಕೆಳಗಡೆ ನಡೀತಾ ಇರುತ್ತೆ. ಅವರೆಲ್ಲ ಮೇಲ್ಗಡೆ ಬಂದು ಸ್ವಾಮಿಗೆ ಅಲಂಕಾರ, ಬೆಣ್ಣೆ ಅಲಂಕಾರ ಎಲ್ಲನೂ ಮಾಡ್ತಾರೆ. ಸೊ ಪೂಜೆ ನಮಗೆ ಫಸ್ಟ್ ಟೈಮ್ ಸಿಕ್ತು, ಫಸ್ಟ್ ಪೂಜೆನೇ ಸಿಕ್ತು. ಅದನ್ನೆಲ್ಲ ಮುಗಿಸ್ಕೊಂಡ್ವಿ. ಒಬ್ರಿಗೆ ಇಲ್ಲಿ ಕೂತಿದ್ದಾರೆ ನೋಡಿ, ಒಳಗಡೆ ದೇವಸ್ಥಾನದ ಹತ್ರ ಒಬ್ರು ಕೂತಿದ್ದಾರೆ ಒಳಗಡೆ, ಅವ್ರಿಗೆ ದೆವ್ವ ಬಂದಿತ್ತು. ಅದನ್ನು ಬಿಡಿಸೋದನ್ನು ನಾವು ನೋಡ್ತಾ ಇದ್ವಿ. ನಾನು ಫಸ್ಟ್ ಟೈಮ್ ನೋಡಿದ್ದು ಆ ಥರ. ಯಪ್ಪ ಎಷ್ಟು ಭಯ ಆಯಿತು ಅಂದರೆ, ಸ್ವಾಮಿಗಳು ನಾವೆಷ್ಟು ನೋಡಿದ್ದೀವಿ ಇಂಥದನ್ನು, ಎಷ್ಟು ಮಾಡಿದ್ದೀವಿ ಅಂತ ಅವರು ನಮ್ಗೆ ಹೇಳಿದ್ರು. ಸೊ ಅದನ್ನು ನೋಡೋಕೆ ಸಿಕ್ತು ಅಲ್ಲಿ, ಅದು ಫೇಮಸ್ ಅಂತಲೇ ಹೇಳ್ಬೋದು.
Hi guys, welcome back to my YouTube channel. So ಇವತ್ತು ನಾವು ಬಂದಿರೋದು Haddinakallu ಆಂಜನೇಯ ಸ್ವಾಮಿ ಟೆಂಪಲ್ಗೆ. ಮೇಲೆ ಹತ್ತಿ ಪೂಜೆ ಮುಗಿಸಿ ಕೆಳಗೆ ಬರ್ತಾ ಇದ್ದೀವಿ. ನಾನು ಇದು ಹಿಸ್ಟ್ರಿ ತಿಳ್ಕೊಂಡು ಹೇಳೋಣ ಅಂತ. ಸೊ ಇದು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ 101 ಕಿಲೋಮೀಟರ್ಸ್ ಇದೆ. ತುಂಬ ಪವರ್ಫುಲ್ ಟೆಂಪಲ್. ಏನಂದರೆ ಇಲ್ಲಿ ದೆವ್ವ ಬಿಡಿಸೋದು ಮತ್ತು ಆ ಬೇಡದೇ ಇರೋ ಶಕ್ತಿಗಳು, ಕೆಟ್ಟ ಶಕ್ತಿಗಳನ್ನೆಲ್ಲ ಓಡಿಸೋ ಥರ ಇಲ್ಲಿ ಮಾಡ್ತಾರೆ. ಪವರ್ಫುಲ್ ಇದೆ. ನಾವೀಗೊಂದು ಜಸ್ಟ್ ನೋಡಿಕೊಂಡು ಕೆಳಗಿಳಿತಾ ಇದ್ದೀವಿ. ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು. ತುಂಬ ಚೆನ್ನಾಗಿದೆ, ಅಡ್ವೆಂಚರಸ್ ಆಗಿದೆ. ಸ್ವಲ್ಪ ಒಂದು 500 ಸ್ಟೆಪ್ಸ್ ಇರ್ಬೋದು. ಹತ್ಕೊಂಡು ಮೇಲೋದ್ರೆ ಮೇಲ್ಗಡೆಯಿಂದ ಬ್ಯೂಟಿಫುಲ್ ಆಗಿದೆ ವ್ಯೂ. ನಾನು ನಿಮಗೆ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋನ ಫುಲ್ಲು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸೊ ಗೈಸ್, ಇಲ್ಲಿಂದ ಸ್ಟಾರ್ಟ್ ಆದರೆ ಇಲ್ಲೊಂದು ಏನದು ಟೆಂಟಾ, ಏನೋ ಟೆಂಟ್ ಥರ ಇದೆ ಅದು. ಆಮೇಲೆ ಆರ್ಚ್ ಇದೆ, ಅಲ್ಲಿ ಕಾಣಿಸ್ತಾ ಇಲ್ಲ ಅಷ್ಟೇ. ಅಲ್ಲಿಂದ ಸ್ಟಾರ್ಟ್ ಆದರೆ ಹಿಂಗೆ ಬಂದು ಹಿಂಗೆ ಮೇಲೆ ಹೋಗ್ಬೇಕು. ಇವಾಗ ಏನಂದರೆ ಫುಲ್ಲು ಬೆಟ್ಟ, ಬರೀ ಕಾಲಲ್ಲೇ ಹತ್ಬೇಕು.
ಹ್ಞೂ.
ಚಪ್ಪಲಿ ಶೂಸ್ not allowed ಅಲ್ವಾ?
ಹೌದು,
ಕಲ್ಲು ಇದು ಬಂಡೆಲೆ ಕೆತ್ತಿ ಕೆತ್ತಿ ಸ್ವಲ್ಪ ಸ್ಟೆಪ್ಸ್ ಥರ ಮಾಡಿದ್ದಾರೆ.
ಕರೆಕ್ಟ್.
ಇನ್ನೊಂದೇನೆಂದರೆ ಇಲ್ಲಿ ಶನಿವಾರ ತಪ್ಪಿದ್ರೆ ಭಾನುವಾರ ಇಲ್ಲ ಬುಧವಾರ ಅಂತೇನೋ ಅಂತಂದರು. ಆ ಟೈಮಲ್ಲಿ ಬಂದರೆ ಒಳ್ಳೆಯದು, ಸೇಫ್ ಆ್ಯಕ್ಚುಲಿ. ಅದು ಬಿಟ್ಟರೆ ಬೇರೆ ಟೈಮಲ್ಲಿ ಅಷ್ಟು ಜನ ಇರಲ್ಲ. ಇಲ್ಲಿ ಸ್ವಲ್ಪ ಏನದು ದೆವ್ವ ಗಿವ್ವ ಬಿಡಿಸೋ ರೀಸನ್ ಇರೋದ್ರಿಂದ ಜನಗಳಿರೋ ಟೈಮಲ್ಲಿ ಬಂದರೆ ತುಂಬ ಒಳ್ಳೆಯದು. ಕರೆಕ್ಟಾ?
ತಾನೇ?
ಹೌದೌದು.
ಸ್ವಲ್ಪ ಎದ್ರುಕೊಳ್ಳೋ ಜನ ಆ ಥರ ಬಂದರೆ ತುಂಬ ಒಳ್ಳೆಯದು. ಜನಗಳಿರೋ ಟೈಮಲ್ಲಿ ಇಲ್ಲಿಗೆ ಬರೋದು ತುಂಬ ಒಳ್ಳೆಯದು. ಮತ್ತು ತುಂಬ ಲೇಟ್ ಮಾಡ್ಕೊಬಂದರೆ ಬಿಸಿಲು ಕಷ್ಟ ಆಗುತ್ತೆ. ಬೆಳಗ್ಗೆನೇ ಬೇಗ ಬರಬೇಕು, ಇಲ್ಲಾಂದರೆ ಈವ್ನಿಂಗ್ ಟೈಮಲ್ಲಿ ಬರಬೇಕು. ಬಿಸಿಲಿದ್ರೆ ಹತ್ತೋದು ಇಳಿಯೋದು ತುಂಬ ಕಷ್ಟ ಆಗುತ್ತೆ. ಅಷ್ಟು ಬಿಟ್ಟರೆ ಇನ್ನೆಲ್ಲ ಸೂಪರ್, ಕರೆಕ್ಟಾ?
ಅಲ್ಲಿನ ಹಿಸ್ಟ್ರಿನ ನಾನು ಹೀಗೆ ಮಧ್ಯದಲ್ಲಿ ಹೇಳೋ ಪ್ರಯತ್ನವನ್ನು ಮಾಡಿದ್ದೀನಿ. ಇದು ಎಂಟ್ರೆನ್ಸು ಗೈಸ್. ಸೊ ನಾವು ಅಲ್ಲಿ ಮೇಲ್ಗಡೆ ಎಲ್ಲ ಮುಗಿಸ್ಕೊಂಡು ಕೆಳಗಡೆ
ಈ ದೇವಸ್ಥಾನ ಕೆಳಗಿರೋದು ಗೈಸ್. ಈ ಮೇಲ್ಗಡೆ ಫುಲ್ಲು ಮೇಲ್ಗಡೆ ದೇವ್ರ ಮೂರ್ತಿ ಇರೋದಾದರೆ Shri Haddinakallu Hanumantharayaswamy ದೇವಸ್ಥಾನ ಫುಲ್ಲು ಕೆಳಗಡೆ ಇರುವಂಥದ್ದು ಹೀಗಿದೆ. ಬನ್ನಿ ಒಳಗೆ ಹೋಗಿ ನೋಡೋಣ.
ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಎಷ್ಟು ಲಕ್ಷಣವಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಹೋಗ್ಬಿಟ್ಟು ಬಂದ್ವಿ. ಒಂದು ಪಾಸಿಟಿವ್ ಎನರ್ಜಿ ಅಂತಲೇ ಹೇಳ್ಬಹುದು. ಒಳ್ಳೆ ಹಿಸ್ಟ್ರಿ ಇರುವಂತಹ ಜಾಗ. ನಮ್ಮ ಕರ್ನಾಟಕದಲ್ಲಿ ನಾವು ಇಂಥ ಒಳ್ಳೊಳ್ಳೆ ಪ್ಲೇಸ್ಗಳನ್ನ ನೋಡಿ ಸವಿಬೇಕು ಅನ್ನೋದು ನನ್ನ ಆಸೆ. ಸೊ ಎಲ್ಲರೂ ಹೋಗ್ಬಿಟ್ಟು ಬನ್ನಿ. ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.